ವಾವ್, ಏನ್ ಸೈಕೋ ಗುಟ್ ನೋಡಿ. ಯಾ ನಂಗೆ ಗೋವಾಕ್ಕೆ ಒಂದು ಫೀಲ್ ಆಗ್ತಾ ಇಲ್ಲಿ ಬಕ್ಕಕನ. ಏನ್ ಮಸ್ತ್ ಗುಟ್ ನೋಡಿ. ಬೀಚ್ ಸೈಡ್ ವೈಬೇ ಒಂಥರ ಮಸ್ತ್ ಗುರು, ನೆಕ್ಸ್ಟ್ ಲೆವೆಲ್ ಫೀಲ್ ಕೊಟ್ಟದ ಮಾತ್ರ. ಹೋಗು ಹೋಗು, ಹೊಸ ಎಕ್ಸ್ಪೀರಿಯನ್ಸ್ ಬೋಟಲ್ಲಿ ಮಸ್ತ್ ಇರುತ್ತೆ. ಗಾಡಿ ತಗೊಂಡು ಏನ್ ಬೇಕಾದ್ರಾಗ್ಲಿ ಹೊಸ ಎಕ್ಸ್ಪೀರಿಯನ್ಸ್ ಮಾತ್ರ ಇದು. ಸಮುದ್ರ ಮಧ್ಯೆ ನಮ್ಮ ಗಾಡಿ ಬೋಟ್ ಮೇಲೆ ನೋಡಿ, ಅಲ್ಲಿ ನೋಡಿ ಆ ಬೋಟ್ ಹೋಗ್ತುಟು. ಇನ್ನು ಬಾಕಿ ಒಂದು ಅವರ್ ಅದೇ. ಸೊ ನಮ್ಮ ಬೈಕೆಲ್ಲ ಇಲ್ಲಿ ನಿಂತುಟು. ಅಲ್ಲೇಗಿ ರೋಡು ಗಂಜಾಗಿ ಗೋಕರ್ಣಕ್ಕೆ, ಅಲ್ಲಿಗೆ ಹೋದರೆ ಮೂವತ್ತೆರಡು ಕಿಲೋಮೀಟರ್ ಅದೇ. ನಮಗೆ ಇದು ಇಲ್ಲಿಂದ ಅಲ್ಲಿಗೆ ದಾಟಿಬಿಟ್ಟು ಸಾಕು ಬಿಟ್ರಿ, ನಾಲ್ಕೇ ಕಿಲೋಮೀಟರ್. ಇಲ್ಲ ಇಲ್ಲ. ಬನ್ನಿ, ಆಪರೇಟ್ ಯಾವ ರೀತಿ ಮಾಡುತ್ತೆ ನೋಡೋಣ. ಇದೆಲ್ಲ ಏನಣ್ಣ ಗೇರ? ಓಕೆ, ಹಾಂ, ರಿವರ್ಸ್ ಫ್ರಂಟಾ? ಮಸ್ತ್ ಅಲ್ಲ. ಓ ನೋಡಿ, ಆ ಕಡೆ ಎಂಡದ ಬಂದುಬಿಟ್ಟು ಒಂದೊಂದೇ ಗಾಡಿನ ಇಲ್ಲಿ ಇಳಿಸ್ತಾಳು. ಇಲ್ಲಿ ಇಳಿಸಿಬಿಟ್ಟು ಆ ಕಡೆ ತಗೊಂಡು ಹೋಗ್ತಾ ಇದ್ದೆ. ವಿಷ್ಣು ತೀರ್ಥ ಅನ್ನುವಂಥ ಒಂದು ಟೆಂಪಲ್ ಉಂಟು, ಅದರ ಹತ್ರ ಬಂದು ಅನಿಸಿದೆ. ಕರೆಕ್ಟಾಗಿ ಗೊತ್ತಲ್ಲ, ಮ್ಯಾಪು ಮುಂದೆ ಹೋಗ್ತಾಳು ನಮ್ಮ ಗೈಡರ್ ತೇಜು ಬ್ರೋ. ವೆಂಕಟರಮಣ ದೇವ ಕುಮಟ. ವಾ ವಾ ವಾ, ಇದೆ ಇದೇ ಟೆಂಪಲ್. ಓ ಬಂದು ಸೀನ್ ಆಗತ್ತೆ ಅನ್ಕಣೆ. ಬೀಗ ಹಾಕೊಳ್ಳೋ. ಸೊ ಎಂತ ಹೇಳಿದ್ರೆ ಮಳೆಗಾಲ ಮಾತ್ರ ಓಪನ್ ಗಡ, ನೀರು ಕಮ್ಮಿ ಉಂಟು, ಅದಕ್ಕಾಗಿ ಓಪನ್ ಇಲ್ಲ ಅಂತ ಹೇಳ್ತಾಳೋ ಇಲ್ಲಿ ನಾವು. ಅಂದರೆ ಎಲ್ಲಿ ಹೋಗಿ ಹೋಗಲೆ. ಯಾವುದು ವಿಷ್ಣು ತೀರ್ಥ ಅಂತ. ಹಾಂ, ಹೋಗಿದ ಮಳೆಗಾಲ ಆದರೆ ಇದರಲ್ಲಿ ನೀರು ಫುಲ್ ಇದ್ದದೆ, ನೀರು ಕ್ಲೀನ್ ಇದ್ದದೆ. ಆಗ ಸ್ನಾನ ಮಾಡಿ ಸ್ನಾನ ಎಲ್ಲ ಮಾಡೋಕ್ಕಿದಲ್ಲಿ. ಸೊ ಆ ಥರ ಉಂಟು ಮಸ್ತಾಗಿ. ಸೊ ಇದರ ಎಂಟ್ರೆನ್ಸ್ ಬಂದು ವಾಪಸ್ ಹೋಗೋ ಪರಿಸ್ಥಿತಿ.
सांगते ना पावसामध्ये.
ಆಗಸ್ಟ್ ಸೆಪ್ಟೆಂಬರ್ ಬಂದು ಸೆಪ್ಟೆಂಬರ್ ತನಕ ಒಳ್ಳೆ ನೀರು ಸ್ವಿಮ್ಮಿಂಗ್ ಮಾಡಿ ಬರ್ತಾರೆ, ಭಾಳ ಜನ ಬರ್ತಾರೆ ಎವ್ರಿ ಡೇ.
ಹಾಂ ಹಾಂ. ಹೊಳೆ ಎಷ್ಟು ಹೊತ್ತಿರುತ್ತೆ ಅಷ್ಟು ನೀರು ನೀರು ಕೆಳಗೆ.
ಹ್ಞೂ ಹ್ಞೂ ಆಗ ಇವಾಗ ಹೋಗೋಕ್ಕಂತೂ ಆಗಲ್ಲ, ಇಲ್ಲಿಂದ ನಮಸ್ಕಾರ ಮಾಡಿ ಹೋಗೋದು ರಿಟರ್ನ್.
ಸರಿ, ನಾನು
ಇಲ್ಲಿಂದ ಹೊರಡ್ತಾಳೋ ಯಾಕೋ ಇಲ್ಲಿ ಬಂದ್ಬಿಟ್ಟು ಮೂಡ್ ಆಫ್. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡುವ ಭಾಗ್ಯ ಇಲ್ಲ ನಮಗೆ. ಸೊ ಮಳೆಗಾಲ ಟ್ರೈ ಮಾಡೋಣ. ಹಾಯ್ ಹಾಯ್, ಮಕ್ಕಳ ಖುಷಿ ನೋಡಿ. ಕ್ಲಾಸ್ ಮುಗೀತು, ಕ್ಲಾಸ್ ಮುಗೀತು. ಕ್ಯಾಮರಾ ಬಾಯ್ ಬಾಯ್. ನಾವೀಗ ಗೋಕರ್ಣದ ಓಂ ಬೀಚಿಗೆ ಹೋಗ್ತಾಳು. ಎಂತ ಸಖತ್ತಾಗಿರೋ ಪ್ಲೇಸ್, ರೈಡ್ ಹೊಡಿತಾಳು ನೋಡಿ. ಗೋಕರ್ಣಕ್ಕೆ ಹೋಗೋ ರೋಡು, ಗೋಕರ್ಣದ ಓಂ ಬೀಚಿಗೆ ಹೋಗೋ ರೋಡ್ ಅನ್ಸಿದೆ. ಹಾ ವಾ ವಾ, ಮುಂದ್ಗಡೆ ಕಾಣ್ತಾಳು ನೋಡಿ. ಯಾ ಗೋಕರ್ಣದ ಓಂ ಬೀಚಿಗೆ ಟ್ರೆಕ್ ಮಾಡಿಕೊಂಡು ಹೋಗೋಡ ಯಾವ ರೀತಿ ಉಂಟು ಹೆಂಗೆ ಉಂಟು ಗೊತ್ತಲ್ಲ ನೋಡೋಣ. ಬೀಚ್ ತಲುಪಿ ಆತ. ಹ್ಞೂ ವಾವ್, ಏನು ಸೈಕ ಗುಟ್ ನೋಡಿ. ಯಾ ನಂಗೆ ಗೋವಾಕ್ಕೆ ಒಂದು ಫೀಲ್ ಆಗ್ತಾ ಇಲ್ಲಿ ಬಕ್ಕಕನ. ಶೋ ದೇವೋ, ಏನು ಮಸ್ತಾಗುಟ್ ನೋಡಿ. ಬೀಚ್ ಸೈಡ್ದು ವೈಬೇ ಒಂಥರ ಮಸ್ತ್ ಗುರು, ನೆಕ್ಸ್ಟ್ ಲೆವೆಲ್ ಫೀಲ್ ಕೊಟ್ಟದ ಮಾತ್ರ. ವಾವ್ ವಾವ್, ಹೋಗು ಹೋಗು, ಹೊಸ ಎಕ್ಸ್ಪೀರಿಯನ್ಸ್ ಬೋಟಲ್ಲಿ ಮಸ್ತ್ ಇರುತ್ತೆ ಗಾಡಿ ತಗೊಂಡು. ಏನ್ ಬೇಕಾದ್ರಾಗಲಿ ಹೊಸ ಎಕ್ಸ್ಪೀರಿಯನ್ಸ್ ಮಾತ್ರ ಇದು. ಸಮುದ್ರ ಮಧ್ಯೆ ನಮ್ಮ ಗಾಡಿ ಬೋಟ್ ಮೇಲೆ. ಸೊ ಬೈಕ್ನ ಇಲ್ಲಿ ಪಾರ್ಕ್ ಮಾಡೋಣ, ಹಿಂಗೆ ಇರಲಿ,
ಈ ಕಡೆ ಇಕ್ಬೇಕಾ ಸ್ವಲ್ಪ?
ಬೇಡ ಇರಲಿ ಹಂಗೆ. ನೋಡಿ ಅಲ್ಲಿ ನೋಡಿ ಆ ಬೋಟ್ ಹೋಗ್ತುಟು. ಇನ್ನು ಬಾಕಿ ಒಂದು ಅವರ್ ಅದೇ.
ಹಾಂ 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 ಹೌದಾ?
ಸೊ ನಮ್ಮ ಬೈಕಲ್ಲಿ ಇಲ್ಲಿ ನಿಂತುಟು, ಅಲ್ಲಿ ಗಂಟ ವೆಯ್ಟ್ ಮಾಡಿಬಿಟ್ಟು ಹೊರಡೋದು.
ಉಂಟು ಓಡೋದು.
ಹ್ಞೂ
ಆನ್ the road ಹೋದ್ರೆ ತರ್ಟಿ ಟೂ ಕಿಲೋಮೀಟರ್ಸ್ ಅಂತೆ.
ಸೊ ಗೈಸ್ ನೋಡ್ತೀರಾ ಅಂದರೆ
ರೋಡ್ ಹೇಳಿದ್ರು
ಹಾಂ, ಇಲ್ಲಿಂದ ಹೋದ್ರೆ ಓನ್ಲಿ ಫೋರ್ ಕಿಲೋಮೀಟರ್ಸ್, ನಾಲ್ಕು ಗೋಕರ್ಣ.
ಅಲ್ಲಿಂದ ನಾಲ್ಕು ನಾಲ್ಕು ಕಿಲೋಮೀಟರ್. ಅಲ್ಲಾಗಿ ರೋಡ್ ಉಂಟು ಹಂಗೆ ಆಗಿ ಗೋಕರ್ಣಕ್ಕೆ. ಅಲ್ಲಿಗೆ ಹೋದರೆ ಮೂವತ್ತೆರಡು ಕಿಲೋಮೀಟ್ರ್ ಅದೇ. ನಮಗೆ ಇದು ಇಲ್ಲಿಂದ ಅಲ್ಲಿಗೆ ದಾಟಿಬಿಟ್ಟು ಸಾಕು ಬೋಟ್ಲಿ, ನಾಲ್ಕೇ ಕಿಲೋಮೀಟ್ರ್. ಸೊ ನಮ್ಮ ಬಡ್ಡಿ ಬ್ರೋ ಇಲ್ಲಿ ನಿಂತಳು. ಬಡ್ಡಿ ಬ್ರೋ ಫುಲ್ ಖುಷಿ ಮಾತ್ರ ಅಲ್ಲ ಬ್ರೋ? ನಮ್ಮ ತೇಜ್ ಬ್ರೋ ಕೂಡ.
ಏನು ಬ್ರೋ?
ಫುಲ್ ಖುಷಿ ಆಗಿಲ್ಲ ಇವತ್ತು?
ಏ ಸೀರಿಯಸ್ಲಿ ನನಗೆ ಆ್ಯಕ್ಚುಲಿ ಇದು ಅನ್ಎಕ್ಸ್ಪೆಕ್ಟೆಡ್ ನನಗೆ.
ಏ ಒನ್ ಅವರ್ ಕಾಯೋದು ಅಲ್ಲ ಬ್ರೋ, ಒನ್ ಅವರ್ ಕಾಯೋದು ದೊಡ್ಡ ವಿಷಯನಾ?
ನಾನು ಆ್ಯಕ್ಚುಲಿ ಕಾರ್ ಮೂವ್ ಕಾರ್ ಮ್ಯಾಪ್ ಹಾಕ್ದೆ. ಕಾರ್ ಮ್ಯಾಪ್ ಹಾಕಿದ್ದಕ್ಕೆ ತರ್ಟಿ ಏಯ್ಟ್ ಕಿಲೋಮೀಟರ್ಸ್ ಏನೋ ತೋರಿಸ್ದು ಅಲ್ಲಿಂದ.
ಹಾಂ,
ಬೈಕ್ ರೂಟ್ ಮ್ಯಾಪ್ ಹಾಕಿದೆ, ಓನ್ಲಿ ಟ್ವೆಂಟಿ ಟೂ ಕಿಲೋಮೀಟರ್ಸ್ ತೋರಿಸ್ತು. ಓಕೆ, ಬೈಕ್ ರೂಟಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಹಿಂಗೆ ಕರ್ಕೊಂಬಂದಿದ್ದಿಲ್ಲ ಅಂತಂದರೆ ಹೈವೇಗೆ ಹೋಗ್ಬೇಕಾಗಿತ್ತು ನಾವು. ಆ್ಯಕ್ಚುಲಿ
ಹೈವೇಗೆ ಹೋಗಿತ್ತು, ಇಂಥ ಎಕ್ಸ್ಪೀರಿಯನ್ಸ್ ಮಿಸ್ ಮಾಡ್ಕೊಳ್ತಿದ್ವಿ ನಿಜವಾಗ್ಲು.
ಸೀರಿಯಸ್ಲಿ ಮಿಸ್ ಮಾಡ್ಕೊತಿದ್ವಿ.
ನಾನು ಅದಕ್ಕೆ ನೀವು ಅಲ್ಲಿ ಬಂದಂಗೆ ಹೋಗಿ ಓಡಿ ಓಡಿ ಓಡಿ.
ಹೊಸ ಎಕ್ಸ್ಪೀರಿಯನ್ಸ್ ನೋಡೋಣ ಯಾವ ರೀತಿ ಇದ್ದದೆ ಆಯ್ತಾ ನಮ್ಮದು.
ಇಲ್ಲ ಇಲ್ಲ, ಸ್ಟ್ಯಾಂಡ್ ಸ್ಟ್ಯಾಂಡ್.
ಏನ್ ಬೇಕಾದ್ರೂ ಇದು ಕೂಡ ಮಸ್ತಾಗಿದೆ ಈ ರೈಡಲ್ಲಿ. ಇಲ್ಲ ಓ ಲಾಸ್ಟಿಗೆ ಒಬ್ರು ಬಾಕಿ ಆದ್ರು.
ನೋ ಕ್ರೇಜಿ ಬ್ರೋ, ಕ್ರೇಜಿ.
ಹೇಗೆ ಹೇಗಿದೆ? ಎಷ್ಟೊತ್ತು ನಿಂತಿದ್ದು?
ಹಾಂ, ಒಂದು ಗಂಟೆನೂ ಆಗಿಲ್ಲ, ಕಾಲು ಗಂಟೆ ಕಾಯ್ದಿದೆ ಅಷ್ಟೇ.
ಅರ್ಧ ಒಂದು ಗಂಟೆ ಆಯ್ತದೆ ಅಂತ ಹೇಳಿದ್ರು. ಒಂದು ಗಂಟೆನೂ ಆಗಿಲ್ಲ, ಕಾಲು ಗಂಟೆ ಕಾದಿದೆ ಅಷ್ಟೇ, ಪರವಾಗಿಲ್ಲ. ಈಗ ತಾನೇ ಬೋಟ್ ಹೊರಟತ್ತು. ಈಗ ನಾವು ಹೋಗಿ ಎಲ್ಲಿ ಬ್ರೋ ಅದು ಪ್ಲೇಸ್? ಹಾಂ, ಅಲ್ಲಿಗೆ ಹೋಗಿ ತಲುಪೋಗೀಗ.
ಗೌತಮ್, ಸ್ವಲ್ಪ ಮುಂದೆ ಹೋಗ. ನಂಬರ್ ಪ್ಲೇಟ್ ಮುಂದೆ ಹೋಗ ಸ್ವಲ್ಪ. ನಂಬರ್ ಪ್ಲೇಟ್ ಬೆಂಡಾಯ್ತಾ?
ಸೈಡ್ ಬಿಡು, ಸೈಡ್ ಬಿಡು. ಬನ್ನಿ, ಆಪರೇಟ್ ಯಾವ ರೀತಿ ಮಾಡುತ್ತೆ ನೋಡೋಣ. ಈ ಥರ ನೋಡಿ ಮಿಷಿನ್ ಇದೆಲ್ಲ ಏನಣ್ಣ ಗೇರ? ಓಕೆ, ಇದು ಸ್ಟೇರಿಂಗ್ ನೋಡಿ ಯಾವ ರೀತಿ ಇಡ್ತು. ಹಾಂ, ರಿವರ್ಸ್ ಫ್ರಂಟಾ? ಮಸ್ತ್ ಅಲ್ಲ. ಎಲ್ಲಿ ಹೋಗ್ಬೋದು? ಓ ನೋಡಿ, ಆ ಕಡೆ ಎಂಡದ ಬಂದುಬಿಟ್ಟು ಒಂದೊಂದೇ ಗಾಡಿನ ಇಲ್ಲಿ ಇಳಿಸ್ತಾಳು. ಇಲ್ಲಿ ಇಳಿಸಿಬಿಟ್ಟು ಆ ಕಡೆ ತಗೊಂಡು ಹೋಗ್ತಾ ಇರ್ದೆ. ಅಂದರೆ ಇಲ್ಲಿಂದ ಗೋಕರ್ಣಕ್ಕೆ ನಾಲ್ಕು ಕಿಲೋಮೀಟ್ರ್ ಅಷ್ಟೇ. ಹಂಗೆ ಹೋದರೆ ಮೂವತ್ತೆರಡು ಕಿಲೋಮೀಟ್ರ್ ಅದೇ ಹೇಳ್ತಾವು.
ಆ ಬೋಟ್ ಅಂತ ಎಳೆದುಬಿಟ್ಟು ಈ ರೋಡ್ಲಾಗಿ ಹೋಗ್ತಾವಳು ಗೋಕರ್ಣದ ಕಡೆಗೆ. ನಮ್ಮ ಪಯಣ ಶುರು ಆಗ್ಬಿಟ್ಟು ಇನ್ನು ಅಲ್ಲಿ ಗೋಕರ್ಣ ಬೀಚ್ ತಲುಪಿದ ಮೇಲೆ ಸಿಕ್ಕೋಣ ಅಲ್ಲಿ ಟ್ರೆಕ್ಕಿಂಗ್ ಉಂಟು ಕೂಡ ನೋಡೋಣ ಯಾವ ರೀತಿ ಇದ್ದದೆ ಆತ. ನೋಡ್ಕಣಿ, ಇಂಥ ದನಗಿದ್ದರೆ ಹೆವಿ ಡೇಂಜರ್. ಹತ್ರ ಹೋಗಕ್ಕ ನಾವು ಒಮ್ಮೆಗೆ ದಾಟಿಬಿಟ್ಟವೆ, ನಿಧಾನಕ್ಕೆ ಹೋಗಿ ಆದಷ್ಟು ಆತ. ಏನು ಸೈಕಾಗ್ಬಿಟ್ಟು ಗುರು, ನೆಕ್ಸ್ಟ್ ಲೆವೆಲ್ ಮಾತ್ರ, ಹೆಜ್ಜಕ್ಕೂ ನೆಕ್ಸ್ಟ್ ಲೆವೆಲ್. ಓ ಇಲ್ಲಿ ಕಾಣ್ತುಂಟು ನೋಡಿ ಅಲ್ಲಿ ಕೆಳಗಡೆ. ಓ ಇಲ್ಲೊಂದು ವ್ಯೂ ಪಾಯಿಂಟ್ ಥರ ಉಂಟು ನೋಡು, ಸೈಕ್ ವ್ಯೂ ಪಾಯಿಂಟ್. ವ್ಯೂ ನೋಡಿ ಈ ಥರ ಉಂಟು ಓಮ್ ಬೀಚ್. ಸೊ ನಾವೀಗ ಓಮ್ ಬೀಚ್ ಸ್ಟಾರ್ಟಿಂಗ್ ಪಾಯಿಂಟ್ ಬಂದು ತಲುಪಿದೆವು ನೋಡಿ. ಬೈಕ್ ಪಾರ್ಕಿಂಗ್ ಇಲ್ಲಿ ಉಂಟು. ಸೊ ನಾವೀಗ ಓಮ್ ಬೀಚ್ ಹತ್ರ ಎಂಟ್ರಿ ಆಗೋಳು. ಹಾಂ, ಇಲ್ಲಿಂದ ಟ್ರೆಕ್ ಮಾಡ್ಕೊಂಡು ಹೋಗು ಅಲ್ಲಿಗೆ. ನೋಡೋಣ ಯಾವ ರೀತಿ ಇಟ್ಟುತ್ತ. ಫುಲ್ ಕತ್ತಲೆ ಕತ್ತಲೆ ಕಾಣ್ತುಂಟು.
Just beach bro,
ಹ್ಞೂ
ಫುಲ್ ಬೀಚ್.
ಟ್ರೆಕ್ಕಿಂಗ್ ಬೇರೆ ಇವಾಗಲ್ಲ. ಟ್ರೆಕ್ಕಿಂಗ್ ಎಲ್ಲಿ ಟೈಮ್ ಆಗೋಯ್ತಲ್ಲ ಬರೋಷ್ಟು.
ವಾ ಹಂಗೆ,
ಹ್ಞೂ ನಾಳೆ ಬೆಳಗ್ಗೆ ಪ್ಲ್ಯಾನ್ ಮಾಡಬೇಕು.
ಒಂದು ಬೀಚಿಂದ ಇನ್ನೊಂದು ಬೀಚಿಗೆ ಟ್ರೆಕ್ಕಿಂಗ್ ಮಾಡಬೇಕು, ಬಟ್ ಈಗ ಟೈಮ್ ಇಲ್ಲ.
ಹಾಂ,
ವಾ ಹಂಗೆ. ಸೊ ಇದು ಬೇರೆ ಬೀಚ್, ಈಗ
ಇದು ಒಂದು ಬೀಚ್
ಟ್ರೆಕ್ಕಿಂಗ್ ಬೀಚೇ ಬೇರೆ ಇದೆ.
ಟೆನ್ಷನ್.
ಹ್ಞೂ, ಇದು ಓಮ್ ಬೀಚ್ ಈಗ ನಾವು ಬಂದು ತಲುಪಿದೆ. ಅಂದರೆ ಒಂದು ಬೀಚಿಂದ ಇನ್ನೊಂದು ಬೀಚಿಗೆ ಟ್ರೆಕ್ ಮಾಡಿಕೊಂಡು ಹೋಗೋಣ, ಅದೇ ಬೇರೆ ಉಂಟು. ನೋಡಿ ಯಾವ ರೀತಿ ಹುಟ್ಟುತ್ತಾ. ಫಸ್ಟ್ ಟೈಮ್ ನೋಡ್ತಿದ್ದೆ ಈ ಥರ ಬೀಚೆಲ್ಲ, ಮಸ್ತ್ ಆಗುಟ್ಟು ಮಾತ್ರ.
ಗೌತಮ ಅಂದ್ರೆ ಒಂದು ವಾಚ್ ಕಟ್ಬಿಟ್ಟಿರ್ತಾರೆ
ಏ ಗುರು, ಇದು ಗೋವಾ ಅಲ್ಲ, ನಮ್ಮ ಕರ್ನಾಟಕ ಅಲ್ಲ, ಗೋವಾ ಅಲ್ಲ ನಮ್ಮ ಕರ್ನಾಟಕ.
ಗೋಕರ್ಣ. ಹ್ಞೂ
ನೋಡಿ ಈ ರೀತಿ ಆಗ್ಬಿಟ್ಟು ಓಮ್ ಬೀಚ್. ಬೇಕಾದ್ರೆ ಬಳೆ ಗಿಳೆ ಬೇಕಾದ್ರೆ ತಗೊಂಡು ಹೋಗ್ಕು ನೋಡಿ ಈ ಥರ ಉಂಟು. ಓ ರೆಸಾರ್ಟ್ ಇಲ್ಲಷ್ಟೇ ಹೋಗೋದಾ?
ಆಗ್ರಿ.
ದುಡ್ಡೆಷ್ಟು? ಹದಿನೈದು ಸಾವಿರ.
ಇಲ್ಲಿ ಸ್ಟೇ ಆಗ್ಬಿಟ್ರೆ ನಾವು ಬಂದಿರೋ ಟ್ರಿಪ್ಪಿನ ಬಜೆಟ್ ಎಲ್ಲ ಇಲ್ಲಿಗೆ ಕೊಡ್ಬೇಕಾಗುತ್ತೆ.
ಓ ಗಾಯ್ಸ್, ನಾವೀಗ ಓಮ್ ಬೀಚ್ ಮುಗಿಸಿ ಹೊರಡ್ತಾಳೋ ಬೀಚ್ ಮುಗಿಸಿ ಹೊರಡ್ತಾಳೋ.
ಇಲ್ಲಿ ನೋಡ್ಕೊಳ್ಳಿ,
ಇನ್ನು ನೆಕ್ಸ್ಟ್ ಪ್ಲೇಸ್ಲಿ ಸಿಗೋಣ. ನೆಕ್ಸ್ಟ್ ಪ್ಲೇಸ್ ಎಲ್ಲಿಗೆ ತಾ ಇನ್ನು ರಾತ್ರಿ ಪ್ಲ್ಯಾನ್ ಹಾಕೋಷ್ಟೇ.
ನೆಕ್ಸ್ಟ್ ಪ್ಲೇಸ್ ರಾತ್ರಿ ಲಡಾಖಿಗೆ ಹೋಗ್ತೀವಿ.
ರಾತ್ರಿ ಪ್ಲ್ಯಾನ್ ಅದೇ ಪ್ಲ್ಯಾನ್ ಹಾಕ್ಬಿಟ್ಟು ಹೋಗಿಬಿಟ್ಟು ನಾಳೆ ಸಿಕ್ಕಿನೇ. ಅಲ್ಲಿ ತನಕ ಎಲ್ಲವೂ ಮಲಗಿಬಿಟ್ಟು ನಾಳೆ ಎದ್ದು ಬೆಳಗ್ಗೆ ಶುಭ ಅಲ್ಲ ಬೆಳಗ್ಗೆ ಎದ್ದು ಗುಡ್ ಮಾರ್ನಿಂಗ್ ಹೇಳಿ ಎಲ್ಲೋಕೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ಶುಭರಾತ್ರಿ.
ಅಲ್ಲಿ ತನಕ.